ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈಗಾಗಲೇ ನೀವು ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ಈ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆನೇ ತಿಳ್ಕೊಳ್ಳೋಣ. ಹಾಗೆ ನಿನ್ನೆಯ ಡೌನ್ ಫಾಲ್ ನ ನಂತರ ಇವತ್ತು ಒಂದಷ್ಟು ಮಟ್ಟಿಗೆ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ, ಯಾಕೆ ಇವತ್ತು ಈ ರೀತಿ ರಿಕವರಿ ಕಂಡು ಬಂತು, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ 735 ಪಾಯಿಂಟ್ಸ್ ಅಥವಾ 3.36% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿನ್ನೆ ಅರೌಂಡ್ 6% ಡೌನ್ ಆಗಿತ್ತು, ಮೊನ್ನೆ 3% ಅಪ್ ಆಗಿತ್ತು. ಸೊ ಇವತ್ತಿನ ರ್ಯಾಲಿ ನಂತರ ಮೊನ್ನೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಹಾಗೆ ಇವತ್ತಿನ ಪಾಸಿಟಿವ್ ಪರ್ಫಾರ್ಮೆನ್ಸ್ ನಿನ್ನೆಯ ಡೌನ್ ಫಾಲ್ ಅನ್ನ ಮ್ಯಾಚ್ ಮಾಡಿದ್ವು ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿನ್ನೆ ನಿಯರ್ಲಿ 6% ಡೌನ್ ಫಾಲ್ ಇತ್ತು, ಇವತ್ತು ಅದರಲ್ಲಿ ಅರ್ಧ ರಿಕವರ್ ಆಗಿದೆ. ಆಲ್ಮೋಸ್ಟ್ ಶುಕ್ರವಾರ ಏನು ಕ್ಲೋಸಿಂಗ್ ಅನ್ನ ಕೊಟ್ಟಿತ್ತು, ಸೊ ಅದೇ ಲೆವೆಲ್ಗೆ ನಮ್ಮ ಮಾರ್ಕೆಟ್ ಬಂದಿದೆ ಅಂತಾನೆ ಹೇಳ್ಬೋದು. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 2303 ಪಾಯಿಂಟ್ಸ್ ಅಥವಾ 3.2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. As expected gap up opening ಆಯ್ತು. ಸೊ ನೋಡಬಹುದು, 72,079 ಕ್ಲೋಸಿಂಗ್. ಇವತ್ತು ಓಪನ್ ಆಗಿದ್ದು 73,027. ಅಂದ್ರೆ ನಿಯರ್ಲಿ 1000 ಪಾಯಿಂಟ್ಸ್ ಅಪ್ ಅಲ್ಲಿ ಓಪನ್ ಆಯ್ತು. ಅದ್ರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಓವರ್ ಆಲ್ 2303 ಪಾಯಿಂಟ್ಸ್ ಅಪ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಇಂಡೆಕ್ಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ 50ಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್. ನಂತರ ನಿಫ್ಟಿ ನೆಕ್ಸ್ಟ್ 50ನಲ್ಲೂ ಕೂಡ more than 4% positive performance ಇದೆ. ನಿಫ್ಟಿ 100 ಅಲ್ಲಿ 3.5%, ಹಾಗೆ ನಿಫ್ಟಿ 200 ಅಲ್ಲೂ ಕೂಡ 3.5%ಗಿಂತ ಜಾಸ್ತಿ. ನಂತರ ನಿಫ್ಟಿ 500 ಕೂಡ 3.5%, mid cap 50 5%, mid cap 100 ಅಲ್ಲಿ 4%ಗಿಂತ ಜಾಸ್ತಿ, ಹಾಗೆ ಸ್ಮಾಲ್ ಕ್ಯಾಪ್ ಅಲ್ಲಿ ನಿಯರ್ಲಿ 4%. ವಿಕ್ಸ್ ನೋಡಬಹುದು ಯಾವ ರೀತಿ ವಾಲಟೈಲ್ ಪರ್ಫಾರ್ಮೆನ್ಸ್ ಅಂತ. ನಿನ್ನೆ ಭರ್ಜರಿ ರ್ಯಾಲಿ, ಇವತ್ತು ಭರ್ಜರಿ ಡೌನ್. ನಿಮಗೆ ಗೊತ್ತಿದೆ, ಇದು ಯಾವಾಗಲೂ ಮಾರ್ಕೆಟ್ಗೆ ರಿವರ್ಸ್ ಆಗಿರುತ್ತೆ. ನಂತರ ಮಿಡ್ ಕ್ಯಾಪ್ 150ನಲ್ಲೂ ಕೂಡ ನಿಯರ್ಲಿ 4% ರ್ಯಾಲಿ ಕಂಡು ಬಂದಿದೆ. ಸ್ಮಾಲ್ ಕ್ಯಾಪ್ 50ನಲ್ಲಿ 5% ನಿಯರ್ಲಿ. ನಂತರ ಸ್ಮಾಲ್ ಕ್ಯಾಪ್ 250 3.31%. ನಂತರ ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ more than 3% positive performance ಕಂಡು ಬಂದಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು ಅಂತ ಹೇಳ್ಬೋದು. ಹಾಗೆ ಎಲ್ಲರ ಕಣ್ಣಿದ್ದು ಸರ್ಕಾರಿ ಕಂಪನಿಗಳು ಯಾವ ರೀತಿ ಪರ್ಫಾರ್ಮ್ ಮಾಡ್ತವೆ ಅಂತ. ಮೊದಲಿಗೆ ನಾವು ಸರ್ಕಾರಿ ಕಂಪನಿಗಳನ್ನು ನೋಡೋದಕ್ಕೆ ಮುಂಚೆ ಸೆಕ್ಟೋರಲ್ ಇಂಡೈಸಸ್ ಗಳನ್ನ ಒಂದ್ಸಲ ಓವರ್ ವ್ಯೂ ಮಾಡ್ಕೊಂಡು ಹೋಗೋಣ. ನೋಡಬಹುದು, ನಿಫ್ಟಿ ಬ್ಯಾಂಕ್ ಅಲ್ಲಿ 4.5% ರ್ಯಾಲಿ ಕಂಡು ಬಂದಿದೆ. ನಂತರ ನಿಫ್ಟಿ ಆಟೋದಲ್ಲೂ ಕೂಡ ನಿಯರ್ಲಿ 5% ರ್ಯಾಲಿ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಓವರ್ ಆಲ್ ಮಾರ್ಕೆಟ್ ಅನ್ನು ಕೂಡ ಮೇಲ್ಗಡೆ ತಗೊಂಡೋದು ಅಂತಾನೆ ಹೇಳ್ಬೋದು. ನಂತರ FMCG ಕೂಡ ಇವತ್ತು ನೋಡಬಹುದು, more than 4% positive performance ಇದೆ. IT ಕೂಡ ಇವತ್ತು ಔಟ್ ಪರ್ಫಾರ್ಮ್ ಮಾಡಿದೆ. ಸೊ ನಿನ್ನೆ ಮೊನ್ನೆ ಸ್ಟ್ರಗಲ್ ಮಾಡಿದ್ದು IT ಸ್ಟಾಕ್ಗಳು. ಮೊನ್ನೆ ಮಾರ್ಕೆಟ್ ಸೆಂಟಿಮೆಂಟ್ ಚೆನ್ನಾಗಿದ್ರು ಕೂಡ IT ಸ್ಟಾಕ್ಗಳಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ. ಬಟ್ ಇವತ್ತು ನೋಡಬಹುದು, more than 2% rally IT ಸ್ಟಾಕ್ಗಳಲ್ಲೂ ಕೂಡ ಕಂಡು ಬಂದಿದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೆಟಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ನಂತರ PSU ಬ್ಯಾಂಕ್ಗಳಲ್ಲಿ ನಿಯರ್ಲಿ 3% ಪಾಸಿಟಿವ್ ಇದೆ. ಮಧ್ಯಾಹ್ನ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇತ್ತು PSU ಬ್ಯಾಂಕ್ಗಳಲ್ಲಿ. ಬಟ್ ನಂತರ ಒಂದು ನ್ಯೂಸ್ ಬಂತು. ಆ ನ್ಯೂಸ್ ನ ಕಾರಣಕ್ಕೆ ಈ ಸ್ಟಾಕ್ಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. ನಂತರ ಪ್ರೈವೇಟ್ ಬ್ಯಾಂಕ್ಗಳು ನೋಡಬಹುದು, ಮೋರ್ ದನ್ 5%. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಆಯಿಲ್ ಅಂಡ್ ಗ್ಯಾಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ.
ಓವರ್ ಆಲ್ ಎಲ್ಲ ಸೆಕ್ಟರ್ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಯಾವುದೇ ಸೆಕ್ಟರ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಲ್ಲ. ಸೊ ನಂತರ ಥೆಮ್ಯಾಟಿಕ್ ಇಂಡೈಸಸ್ ಗಳ ಕಡೆ ಬಂದ್ರೆ, ಎಸ್ಪೆಷಲಿ ಸರ್ಕಾರಿ ಕಂಪನಿಗಳು PSE index ಯಾವ ರೀತಿ ಪರ್ಫಾರ್ಮ್ ಮಾಡ್ತು ಅಂತ ನೋಡಬಹುದು. Nifty CPSE more than 2% positive performance ಇದೆ. ಇಲ್ಲಿ ಇವಾಗ್ಲೂ ಕೂಡ ಕನ್ಸರ್ನಿಂಗ್ ಇದೆ, ಹಾಗಾಗಿನೇ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿಲ್ಲ ಅಂತಾನೆ ಹೇಳ್ಬೋದು. ನಂತರ ನಿಫ್ಟಿ PSE ನೋಡಬಹುದು, ಇಲ್ಲೂ ಕೂಡ 2.5%. ಬೇರೆಲ್ಲ ಕಡೆ 4, 3 ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಲ್ಲಿ 2, 2.5% ಪರ್ಫಾರ್ಮೆನ್ಸ್ ಇದೆ. ಅದಕ್ಕೆ ಕಾರಣನೇ ಇನ್ನೂ ಸ್ವಲ್ಪ ಕನ್ಸರ್ನ್ ಇದೆ ಅಲ್ಲಿ ಅಂತ. ಸೊ ಹಾಗೆ ನಿಫ್ಟಿ CPSE stocks ನೋಡಬಹುದು. ಇಲ್ಲಿ 11 ಶೇರುಗಳಿದೆ ಟೋಟಲ್. ಅದರಲ್ಲಿ 6 ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ, 5 ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅಲ್ಲಿ ಇಷ್ಟು ನೋಡಬಹುದು, ONGC, Coal India, NTPC, SJVN, BEL ಹಾಗೂ ಪವರ್ ಗ್ರಿಡ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟರೆ, NHPC, NLC India, Oil India, NBCC, Cochin Shipyard negative performance ಅನ್ನ ಕೊಟ್ಟಿದ್ದಾವೆ. ಹಾಗೆ ನಾವು PSE index ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಸೈಲ್ ಆಗ್ಬೋದು, ಕಾನ್ಕಾರ್, ONGC, PFC ಇವೆಲ್ಲ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಇಲ್ಲಿ ಔಟ್ ಆಫ್ 20, 17 ಸ್ಟಾಕ್ಗಳು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. 3 ಸ್ಟಾಕ್ಗಳು ಮಾತ್ರ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಅವುಗಳಲ್ಲಿ ಎಸ್ಪೆಷಲಿ ನೋಡಬಹುದು BPCL, NHPC, Oil India ಇವೇ ಸ್ಟಾಕ್ಗಳಿದಾವೆ. ಇನ್ನೆಲ್ಲ ಕಡೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಈವನ್ ನಾವು ಇಲ್ಲಿ ಇಶ್ಯೂಸ್ ಇದೆ, ಯಾರು ಅಗ್ರೆಸಿವ್ ಬೈಯಿಂಗ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ ಸರ್ಕಾರಿ ಕಂಪನಿಗಳಲ್ಲಿ ಆಸ್ ಆಫ್ now. ಇದ್ರ ಬಗ್ಗೆ ಸಪರೇಟ್ ವಿಡಿಯೋ ಕವರ್ ಮಾಡ್ತೀನಿ, ಯಾಕೆ ನಾವು ಅಗ್ರೆಸಿವ್ ಬೈಯಿಂಗ್ ಅನ್ನ ಮಾಡಬಾರ್ದು, ಕಾಶಿಯಸ್ ಆಗಿರ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಆಗ ನಿಮ್ಗೆ ಗೊತ್ತಾಗುತ್ತೆ ಕೂಡ. ಹಾಗಾದ್ರೆ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ವಿ ಶೇಪ್ ರಿಕವರಿ ಕಂಡು ಬರ್ಲಿಕ್ಕೆ ಕಾರಣ ಏನು? ಸೊ ನಿನ್ನೆಯ ಡೌನ್ ಫಾಲ್ ನಂತರ ಈ ರೀತಿ ರಿಕವರಿ ಆಗ್ಲಿಕ್ಕೆ ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಕಾರಣನೇ ಈ ವ್ಯಕ್ತಿ ಅಂತ ಹೇಳ್ಬೋದು, ಅಂದ್ರೆ ಚಂದ್ರಬಾಬು ನಾಯ್ಡು. ಇವರು ಒಂದು ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದ್ದಾರೆ. ಇಲ್ಲೇ ನೋಡಬಹುದು, 4 hours ago, "In NDA, going for meeting." ನಾವು NDA ನಲ್ಲೇ ಇದ್ವಿ, NDAಗೆ ಜನ ಬಹುಮತವನ್ನ ಕೊಟ್ಟಿದ್ದಾರೆ, ನಾವು NDA ಜೊತೆನೆ ಇರ್ತೀವಿ ಅನ್ನೋ ಸ್ಟೇಟ್ಮೆಂಟ್ ಅನ್ನ ಇವರು ಕೊಟ್ಟಿದ್ದಾರೆ. ಅದು ಪಾಸಿಟಿವ್ ಮೊಮೆಂಟಮ್ ಅನ್ನ ಮಾರ್ಕೆಟ್ ಅಲ್ಲಿ ಕ್ರಿಯೇಟ್ ಮಾಡಿದೆ. ಯಾಕೆಂತಂದ್ರೆ ಎಲ್ರಿಗೂ ಡೌಟ್ ಇತ್ತು ಇಬ್ಬರ ಮೇಲೆ, ಎಸ್ಪೆಷಲಿ ಚಂದ್ರಬಾಬು ನಾಯ್ಡು ಅಂಡ್ ನಿತೀಶ್ ಕುಮಾರ್. ಇವರು ಎಲ್ಲ ಪಕ್ಷಗಳ ಜೊತೆಗೂ ಕೂಡ ಹಲವು ಸಲ ಅಲಯನ್ಸ್ ಅನ್ನ ಮಾಡ್ಕೊಂಡಿದ್ದಾರೆ. ಇವ್ರಿಗೆ ಯಾರೂ ಹೊಸಬರಲ್ಲ, ಬಿಜೆಪಿನೂ ಹೊಸದಲ್ಲ, ಕಾಂಗ್ರೆಸ್ ಹೊಸದಲ್ಲ. ಹಾಗಾಗಿ ಇವರೇನಾದ್ರೂ ಪಕ್ಷ ಅಥವಾ ಅಲಯನ್ಸ್ ಚೇಂಜ್ ಮಾಡ್ತಾರಾ ಅನ್ನುವಂತ ಅನುಮಾನ ಎಲ್ರಿಗೂ ಇತ್ತು. ಇಲ್ಲಿ ನಿತೀಶ್ ಕುಮಾರ್ ಅಥವಾ ಚಂದ್ರಬಾಬು ನಾಯ್ಡು ಇಬ್ಬರಲ್ಲಿ ಒಬ್ರು NDA ಜೊತೆ ಇದ್ರು ಕೂಡ ಯಾವುದೇ ಸಮಸ್ಯೆ ಆಗೋದಿಲ್ಲ NDA government form ಮಾಡ್ಲಿಕ್ಕೆ. ಹಾಗಾಗಿ ಇವರು ಒಂದ್ ಕಡೆಯಿಂದ ಸ್ಟೇಟ್ಮೆಂಟ್ ಬಂದ ತಕ್ಷಣ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಮಾರ್ನಿಂಗ್ ಇಂದ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇತ್ತು, ನಂತರ ಕೂಡ ಇವರ ಸ್ಟೇಟ್ಮೆಂಟ್ ಬಂದಾಗ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಆಯ್ತು ಅಂತಾನೆ ಹೇಳ್ಬೋದು ಅದು. ಹಾಗಾದ್ರೆ ಪಕ್ಕನ 100% NDA government form ಆಗೋದು ಅಂತ ನೋಡೋದಾದ್ರೆ ಈಗಲೂ ಕೂಡ 99.99% ಅಂತ ಹೇಳ್ಬೋದು. ಇನ್ನು ಜಸ್ಟ್ 0.001% ಡೌಟ್ ಅನ್ನೇ ಇಟ್ಕೊಳ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇವರು ಇವತ್ತು ಮೀಟಿಂಗ್ ಹೋಗಿದ್ದಾರೆ, NDA ಮೀಟಿಂಗ್ಗೆ. ಡೆಲ್ಲಿಯಲ್ಲಿ ಮೀಟಿಂಗ್ ಇದೆ, ಅಲ್ಲಿ ಮಾತುಕತೆಗಳಾದ ನಂತರ ಡಿಸೈಡ್ ಆಗುತ್ತೆ. ಅವರು ಬಂದು ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದ್ರೆ ಇವರು ಕಂಡೀಷನ್ಸ್ ಇದ್ದೇ ಇರುತ್ತೆ, ನಮ್ಗೆ ಆ ಪೋಸ್ಟ್ ಬೇಕು, ಈ ಪೋಸ್ಟ್ ಬೇಕು, ಆ ಮಿನಿಸ್ಟ್ರಿ ಬೇಕು, ಈ ಮಿನಿಸ್ಟ್ರಿ ಬೇಕು ಅನ್ನುವಂತ ಕಂಡೀಷನ್ಸ್ ಅಥವಾ ಇವರ ಡಿಮಾಂಡ್ಸ್ ಇದ್ದೇ ಇರುತ್ತೆ. ಅದಕ್ಕೆ ಬಿಜೆಪಿ ಒಪ್ಕೊಳ್ತಾ, ಅದ್ರ ಮೇಲೆ ಸರ್ಕಾರ ರಚನೆ ಮಾಡೋದು ನಿಂತಿರುತ್ತೆ. ಇಲ್ಲೇ ನೋಡಬಹುದು, ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ: Chandrababu Naidu to stay with NDA, likely to seek speaker's post. Speaker post ಅನ್ನ ಕೇಳಬಹುದು ಅಂತ ಇತ್ತು. ಇದಕ್ಕೆ ಅವರು ಒಪ್ಕೊಳ್ತಾರ, ಅದು ಕೂಡ ಮ್ಯಾಟರ್ ಆಗುತ್ತೆ. ಹಾಗೆ ಇಲ್ಲೂ ಕೂಡ ನೋಡಬಹುದು, "Remember how BJP treated you, Sena." ಅಂದ್ರೆ ಉದ್ಧವ್ ಥಾಕ್ರೆ ಬಣ ಶಿವಸೇನೆಯವರು ರಿಮೈಂಡರ್ ಕೊಟ್ಟಿರೋದು ನಾಯ್ಡು ಅಂಡ್ ನಿತೀಶ್ ಕುಮಾರ್ಗೆ. ಅಂದ್ರೆ ಹಿಂದಿನ ನಡೆಗಳ ಬಗ್ಗೆ ನೆನಪಿಸಿರೋದು. ಯಾಕಂದ್ರೆ ಹಿಂದೆ ಅವ್ರ ಜೊತೆನೆ ಅಲಯನ್ಸ್ ಅಲ್ಲಿ ಇದ್ದರು ಇವರು, ನಂತರ ಆಚೆ ಹೋಗಿದ್ರು, ಮತ್ತೆ MP election ಮುಂಚೆ ಅಲಯನ್ಸ್ ಮಾಡ್ಕೊಂಡ್ರು. ಅದಕ್ಕೆ ಇವರು ಹಿಂದಿನ ಕಹಿ ಘಟನೆಗಳನ್ನ ನೆನಪಿಸುವಂತ ಪ್ರಯತ್ನ ಮಾಡ್ತಾರೆ, ಯಾಕಂದ್ರೆ ಅವ್ರ ಕಡೆ ಸೆಳೀಲಿಕ್ಕೆ. ಸೊ ಈ ಹಗ್ಗಜಗ್ಗಾಟಗಳು ಇದ್ದೇ ಇರುತ್ತೆ. ಹಾಗಾಗಿ ನಾವು ಗವರ್ನಮೆಂಟ್ ಫಾರ್ಮ್ ಮಾಡಿ ನಂತರ ಸಂಸತ್ತಲ್ಲಿ ಮೆಜಾರಿಟಿ ಪ್ರೂವ್ ಮಾಡೋವರೆಗೂ ಕೂಡ ಯಾರನ್ನು ನಂಬಕ್ಕಾಗೋದಿಲ್ಲ ಸದ್ಯದ ಮಟ್ಟಿಗೆ. ಸೊ ಹಾಗಾಗಿನೇ ಮಾರ್ಕೆಟ್ ಯಾವತ್ತು ಸ್ಟೇಬಲ್ ಗವರ್ನಮೆಂಟ್ ನ ಬಯಸೋದು. ಇನ್ ಕೇಸ್ ಬಿಜೆಪಿ 272 ಬಂದ್ಬಿಟ್ಟಿದ್ರೆ ಇವ್ರು ಯಾರನ್ನು ತಲೆ ಕೆಡಿಸ್ಕೊಳ್ತಾನೆ ಇರಲಿಲ್ಲ. ಅಥವಾ ಕಾಂಗ್ರೆಸ್ 272 ಅಥವಾ ಅದಕ್ಕಿಂತ ಜಾಸ್ತಿ ಅವ್ರೇನಾದ್ರೂ ಇದ್ದಿದ್ರೆ ಆಬ್ವಿಯಸ್ಲಿ ಅವರೇ ಫಾರ್ಮ್ ಮಾಡ್ತಾ ಇದ್ರು. ಸೊ ಈ ತರ ಹಂಗ್ ಅಸೆಂಬ್ಲಿ ಅಥವಾ ಅತಂತ್ರ ಪರಿಸ್ಥಿತಿ ಬಂದಾಗ ಇವೆಲ್ಲನೂ ಕೂಡ ಕಾಮನ್. ಹಾಗಾಗಿ ಯಾವುದೇ ಕ್ಷಣದಲ್ಲಿ ಯಾವುದೇ ನ್ಯೂಸ್ ಬರ್ಬೋದು. ಬಟ್ 99.9% NDA government form ಆಗುತ್ತೆ ಅನ್ನೋ ತರ ಇದೆ ಕಂಡೀಷನ್. ಬಟ್ ನೋಡೋಣ, ಯಾಕಂದ್ರೆ ರಾಜಕೀಯದಲ್ಲಿ ಯಾವುದನ್ನು ಹೀಗೆ ಅಂತ ಹೇಳಿಕ್ ಆಗೋದಿಲ್ಲ. ಕ್ಷಣ ಮಾತ್ರದಲ್ಲಿ ಅವರ ನಿರ್ಧಾರಗಳು ಬದಲಾಗಬಹುದು. ಹೇಗೆ ಮಾರ್ಕೆಟ್ ಅಲ್ಲಿ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೋ ಅದೇ ರೀತಿ ರಾಜಕೀಯದಲ್ಲೂ ಕೂಡ ಬಣಗಳು ಬದಲಾಗ್ತಾ ಇರ್ತವೆ. ಹಾಗಾಗಿ ಅವೆಲ್ಲನೂ ಕೂಡ ನಾವು ತೀಕ್ಷ್ಣವಾಗಿ ಗಮನಿಸಲೇಬೇಕಾಗುತ್ತೆ. ಸೊ ನೋಡೋಣ ಯಾವ ರೀತಿ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ. ಮೇ ಬಿ ಇವತ್ತು ಓವರ್ ನೈಟ್ ಅಷ್ಟರಲ್ಲಿ ಗೊತ್ತಾಗುತ್ತೆ. ಎಲ್ಲರೂ ಬಂದು ಮೀಡಿಯಾಗೆ ಬ್ರೀಫ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ಸೊ ಇಲ್ಲೂ ಕೂಡ ನೋಡಬಹುದು, Sensex 2303 points, Nifty tops 22,600 as key allies back BJP to form government. So ನೋಡಬಹುದು ಇಲ್ಲಿ, Telugu Desam Party and Janata Dal United pledged their continued support a day after a humbling election verdict and saw his Bharatiya Janata Party lose its majority in parliament. So maybe June 8ಕ್ಕೆ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗಿ ಅಧಿಕಾರ ಸ್ವೀಕಾರ ಮಾಡಬಹುದು ಅನ್ನುವಂತ ನ್ಯೂಸ್ ಇದೆ. ನೋಡೋಣ, ಇವತ್ತಿನ ಮೀಟಿಂಗ್ ನ ನಂತರ ಅದರ ಬಗ್ಗೆ ಅಪ್ಡೇಟ್ಗಳು ಬರುತ್ತೆ. ಸರಿ ಗೆಳೆಯರೇ, ಮುಂದಿನ ವಿಡಿಯೋದಲ್ಲಿ ನಾವು ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.